ಅಡುಗೆ ಮಾಡುವಾಗ ಆ ಅಡುಗೆಗೆ, ಕುಕ್ಕಿಂಗ್ಗೆ ಸ್ವಲ್ಪ ಪ್ರೀತಿಯನ್ನು ಕೂಡ ಹಾಕಿದರೆ ಆ ಅಡುಗೆ ತುಂಬ ರುಚಿಯಾಗಿ ಪರಿಮಳವಾಗಿ ಇರ್ತದೆ. ಒಮ್ಮೆ ಪ್ರೀತಿಯಿಂದ ಅಡುಗೆ ಮಾಡಿ ನೋಡಿ ಎಷ್ಟು ರುಚಿಯಾಗುತ್ತದೆ ಅಂತ. ಹೆಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತೊಂದು ಹೊಸತ್ತು ರೆಸಿಪಿ ನಿಮ್ಮ ಮುಂದೆ ತಂದಿದ್ದೇನೆ. ಈ ರೆಸಿಪಿ ಹೇಗೆ ಮಾಡೋದು ನೋಡೋಣ. ಮೊಟ್ಟೆಯಿಂದ ವಿವಿಧ ಬಗೆಯ ಅಡುಗೆಗಳನ್ನು ಮಾಡ್ಬೋದು, ರೆಸಿಪಿಗಳನ್ನು ಮಾಡ್ಬೋದು. ತುಂಬ ಸುಲಭವಾಗಿ ಬೇಗನೆ ಆಗ್ತದೆ. ಈ ಏನೂ ಪದಾರ್ಥ ಇಲ್ಲದಿದ್ದರೆ ಈ ಆಮ್ಲೆಟ್ ಮಾಡಿ ಕೂಡ ಊಟ ಮಾಡ್ಬೋದು. ಇವತ್ತು ನಾನು ಮೊಟ್ಟೆಯಿಂದ ಒಂದು ಸ್ಪೆಷಲ್ ಆದ ಒಂದು ರೆಸಿಪಿಯನ್ನು, ಅಡುಗೆಯನ್ನು ಮಾಡ್ತೇನೆ. ನಮ್ಮ ಚಾನಲನ್ನು ಮೊದಲಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು Subscribe ಮಾಡಿ ಮತ್ತು ವಿಡಿಯೋದ ಕೊನೆಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಲಿಕ್ಕಂತೂ ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಒಂದು ವಿಶೇಷ ಇದೆ, ಒಂದು ವಿಷಯವನ್ನು ಹೇಳಲಿಕ್ಕಿದ್ದೇನೆ. ವಿಡಿಯೋದ ಕೊನೆಗೆ ಹೇಳ್ತೇನೆ, ವಿಡಿಯೋ ಕೊನೆಯ ತನಕ ನೋಡಿ. ಒಂದು ವಿಶೇಷವಾದ ಒಂದು ವಿಷಯವನ್ನು ಹೇಳಲಿಕ್ಕಿದ್ದೇನೆ. ಇವತ್ತು ಆರು ಮೊಟ್ಟೆಯಿಂದ ಒಂದು ಸುಲಭವಾದ ಮೊಟ್ಟೆಯ ರೆಸಿಪಿಯನ್ನು ಮಾಡ್ತೇನೆ. ನಿಮ್ಮ ಮಕ್ಕಳು ಎಲ್ಲ ಬೇರೆ ಊರುಗಳಲ್ಲೆಲ್ಲ ಇರ್ತಾರೆ, ಕೆಲಸ ಮಾಡಿ ಸ್ಟಡೀಸಿಗೆಲ್ಲ ಹೋಗಿರ್ತಾರೆ. ಅವರಿಗೆಲ್ಲ ಬೇಗನೆ ಒಂದು ಅಡುಗೆ ಮಾಡುವ ಒಂದು ರೆಸಿಪಿ ಬೇಕಾಗಿರ್ತದೆ. ಅವರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ. ಇವಾಗ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಇವತ್ತು ನಾನು ಈ ಕರಿ ಲೀವ್ಸು ಎಗ್ ಫ್ರೈಯನ್ನು ಮಾಡ್ತಾ ಇದ್ದೇನೆ. Curry leaves egg fry ಮಾಡಲಿಕ್ಕೆ ಈ ಒಗ್ಗರಣೆ ಸೊಪ್ಪು, ಕರಿ ಲೀವ್ಸು ಬೇಸೊಪ್ಪು ಅಂತ ಹೇಳ್ತಾರೆ, ಅದು ತೆಗೆದುಕೊಂಡಿದ್ದೇನೆ. ಇಷ್ಟು ಇದೆ ನೋಡಿ. ನಮಗೆ ಫ್ರೆಶ್ ಆದ ಕರಿ ಲೀವ್ಸ್ ಇಲ್ಲಿ ಸಿಗುತ್ತೆ, ಸಿಟಿಯಲ್ಲೆಲ್ಲ ಸಿಗೋದಿಲ್ಲ, ಎಲ್ಲ ಒಣಗಿ ಇರ್ತದೆ. ಅದು ಕೂಡ ಈ ರೆಸಿಪಿಗೆ ಆಗುತ್ತೆ. ಕರಿ ಲೀವ್ಸ್ ಒಗ್ಗರಣೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸಿಗೆ ಮತ್ತು ಏರ್ ಫಾಲ್ ಎಲ್ಲ ಆಗ್ತದೆ ಅವರಿಗೆ, ಮತ್ತು ಈ ಶುಗರ್ ಇರುವವರಿಗೆ, ಡಯಾಬಿಟಿಸ್ ಎಲ್ಲ ಇರ್ತದೆಲ್ಲ ಅವರಿಗೆ ಕೂಡ ಇದು ತುಂಬಾ ಉಪಯುಕ್ತ. ಕರಿ ಲೀವ್ಸು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಚೆನ್ನಾಗಿ ತೊಳಿಬೇಕು, ಅದರಲ್ಲಿ ಹುಳ ಎಲ್ಲ ಇದೆ ಅಂತ ಎಲೆಯಲ್ಲೆಲ್ಲ ನೋಡಬೇಕು ಸರಿಯಾಗಿ. ಇವಾಗ ಇದರ ಸೊಪ್ಪನ್ನು ತೆಗಿತೇನೆ. ಒಂದು ಮುಷ್ಟಿಯಷ್ಟು ಸೊಪ್ಪು ಸಾಕಾಗ್ತದೆ ನೋಡಿ, ಇಷ್ಟು ಬೇಕು. ಇವಾಗ ಮಸಾಲೆ ರೋಸ್ಟ್ ಮಾಡಲಿಕ್ಕೆ ಒಂದು ಟೇಬಲ್ ಸ್ಪೂನು ತೆಂಗಿನೆಣ್ಣೆಯನ್ನು ಹಾಕ್ತಿದ್ದೇನೆ. ಮೊದಲಿಗೆ ಕರಿ ಲೀವ್ಸು ಒಗ್ಗರಣೆ ಸೊಪ್ಪನ್ನು ರೋಸ್ಟ್ ಮಾಡುವ, ಖಡಕ್ಕಾಗಿ ರೋಸ್ಟ್ ಆಗಬೇಕು ಅದು. ಸೊಪ್ಪು ತುಂಬ ಆರೋಗ್ಯಕರವಾಗಿದೆ. ಇದರಿಂದ ಚಟ್ನಿ ಮಾಡ್ತಾರೆ, ಮತ್ತು ತಲೆ ಕೂದಲುಗಳಿಗೆ ಎಣ್ಣೆ ಮಾಡ್ತಾರೆ, ಮತ್ತು ಇದು ಒಣಗಿಸಿ ಹುಡಿ ಮಾಡಿ ಒಂದು ಆ ಹುಡಿಯನ್ನು ಕೂಡ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾರೆ. ಹೀಗೆ ಹಲವಾರು ರೀತಿಯಲ್ಲಿ ಇದನ್ನು ಬಳಸ್ತಾರೆ. ಮತ್ತು ಈ ಕರಿ ಲೀವ್ಸು ಒಗ್ಗರಣೆ ಅಂತೂ ತುಂಬ ಪರಿಮಳ ಆಗ್ತದೆ. ಇದು ತುಂಬ ಪರಿಮಳ ಸೊಪ್ಪು ಇದು. ಸರಿಯಾಗಿ ರೋಸ್ಟ್ ಆಯಿತು. ಇವಾಗ ಇದನ್ನು ಬೇರೆ ಪಾತ್ರೆಗೆ ತೆಗೆಯುವ. ಕಾವಲಲ್ಲಿ ಮಸಾಲೆಯನ್ನು ರೋಸ್ಟ್ ಮಾಡುವ. ಒಂದು ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಬಡಿಸೊಪ್ಪು, ಕಾಲು ಸ್ಪೂನ್ ಮೆಂತೆ, ಒಂದು ಸ್ಪೂನು ಕಾಳು ಮೆಣಸನ್ನು ಹಾಕುವ. ಇವಾಗ ಈ ಮಸಾಲೆಗಳನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಈ ಮಸಾಲೆಗಳು ಪರಿಮಳ ಬರಬೇಕು, ಅಷ್ಟು ತನಕ ಇದು ರೋಸ್ಟ್ ಮಾಡಬೇಕು. ಕರಂಟಿ ಹೋಗ್ಲಿಕ್ಕೆ ಬಿಡಬಾರ್ದು. ಆಯಿತು, ಇವಾಗ ಬೇರೆ ಪಾತ್ರೆಗೆ ತೆಗೆಯುವ. ಅದೇ ಕಾವಲಿಗೆ ಮೂರು ಬ್ಯಾಡಗಿ ಮೆಣಸನ್ನು ಹಾಕಿ ರೋಸ್ಟ್ ಮಾಡಬೇಕು. ರೋಸ್ಟ್ ಆಯಿತು, ತೆಗೆಯುವ. ಇವಾಗ ಈ ಎಲ್ಲ ಮಸಾಲೆ ತಣ್ಣಗಾಗಲಿ ಮತ್ತು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಪಾತ್ರೆಯಲ್ಲಿ ನೀರಿಡಬೇಕು. ಮಣ್ಣಿನ ಪಾತ್ರೆಯನ್ನು ನಾನು ಬಳಸ್ತೇನೆ, ಯಾವುದು ಕೂಡ ಪಾತ್ರೆ ಬಳಸ್ಬೋದು. ಆರು ಮೊಟ್ಟೆಯನ್ನು ಈಗ ಈ ನೀರಿಗೆ ಹಾಕ್ತಾ ಇದ್ದೇನೆ. ಇದು ಬೇಯಿಸ್ಲಿಕ್ಕಿದೆ ಮೊಟ್ಟೆ. ಒಂದು ಹತ್ತು ಇಪ್ಪತ್ತು ನಿಮಿಷ ಈ ಮೊಟ್ಟೆಯನ್ನು ಬೇಯಿಸಬೇಕು. ಮೊಟ್ಟೆ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕುವ.
ಮಸಾಲೆ ತಣ್ಣಗಾಗಿದೆ. ಇವಾಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು. ನೈಸಾಗಿ ಹುಡಿಯಾಗಬೇಕು ಈ ಮಸಾಲೆ. ಮೊಟ್ಟೆ ಬೆಂದಿದೆ ನೋಡಿ, ಈ ಥರ ಕ್ರ್ಯಾಕ್ ಬರುತ್ತೆ. ಆ ಕ್ರ್ಯಾಕ್ ಬಂದರೆ ಮೊಟ್ಟೆ ಬೆಂದಿದೆ ಅಂತ ಅರ್ಥ. ಇವಾಗ ಈ ಮೊಟ್ಟೆಯನ್ನು ತೆಗೆದು ತಣ್ಣಗಿನ ನೀರಿಗೆ ಹಾಕುವ. ಒಂದು ಕಾವಲಿಗೆ ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆಯನ್ನು ಹಾಕ್ತಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಸಣ್ಣಗೆ ಕಟ್ ಮಾಡಿದ ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಹಾಕುವ. ಅದಕ್ಕೆ ಒಂದು ತುಂಡು ಶುಂಠಿಯನ್ನು ಹಾಕುವ. ಅದು ಕೂಡ ಚೆನ್ನಾಗಿ ಸಣ್ಣಗೆ ಕಟ್ ಮಾಡಬೇಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಅದಕ್ಕೆ ಒಂದು ನೀರುಳ್ಳಿ, ಅದು ಕೂಡ ಸಪೂರ ಕಟ್ ಮಾಡಬೇಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಈ ನೀರುಳ್ಳಿ ಕಂದು ಬಣ್ಣಕ್ಕೆ ಬರಬೇಕು, ಕೆಂಪಾಗಬೇಕು. ಈರುಳ್ಳಿ ಫ್ರೈ ಆದ ನಂತರ ಒಂದು ಟೊಮೆಟೊವನ್ನು ಹಾಕ್ತಿದ್ದೇನೆ. ಟೊಮೆಟೊ ಕೂಡ ಸಣ್ಣಗೆ ಸಪೂರ ಕಟ್ ಮಾಡಬೇಕು. ಇವಾಗ ಇದನ್ನು ಸರಿಯಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಟೊಮೆಟೊ ನೀರುಳ್ಳಿ ಎಲ್ಲ ಸರಿಯಾಗಿ ಮ್ಯಾಶ್ ಆಗಬೇಕು. ಅಷ್ಟು ತನಕ ಅದು ಫ್ರೈ ಮಾಡಬೇಕು. ಕಟ್ ಮಾಡಿದ ಎರಡು ಕಾಯಿ ಮೆಣಸನ್ನು ಹಾಕ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ಮತ್ತು ಈ ಥರ ನೀರುಳ್ಳಿ ಟೊಮೆಟೊ ಏನಿದೆ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಮೊಟ್ಟೆ ಬೇಯಿಸಿದ ನಂತರ ಈ ಥರ ತಣ್ಣಗಿನ ತಂಪು ನೀರಲ್ಲಿ ಹಾಕಿಡಬೇಕು. ಆವಾಗ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಸರಿಯಾಗಿ ಬರುತ್ತೆ. ಮೊಟ್ಟೆಯ ಸಿಪ್ಪೆ ತೆಗೆದ ನಂತರ ಮೊಟ್ಟೆಯನ್ನು ಎರಡು ಪೀಸು ಎರಡು ಭಾಗ ಮಾಡಬೇಕು. ಗ್ರೈಂಡ್ ಮಾಡಿದ ಮಸಾಲೆ ಈ ಥರ ಆಗಿದೆ. ಇವಾಗ ಈ ನೀರುಳ್ಳಿ ಟೊಮೆಟೊ ಏನಿದೆ ಅದಕ್ಕೆ ಈ ಮಸಾಲೆಯನ್ನು ಸೇರಿಸುವ. ಇದರಲ್ಲಿ ಎರಡು ಸ್ಪೂನ್ ಮಸಾಲೆಯನ್ನು ಬದಿಗಿಡುವ. ಕೊನೆಗೆ ಈ ಮಸಾಲೆಯನ್ನು ಹಾಕ್ಲಿಕ್ಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಮೊದಲು ಉಪ್ಪು ಹಾಕಿದ್ದೇನೆ, ನೋಡಿಕೊಂಡು ಉಪ್ಪು ಹಾಕುವುದು. ಇವಾಗ ಚೆನ್ನಾಗಿ ಈ ಮಸಾಲೆಯನ್ನು ಮಿಕ್ಸ್ ಮಾಡಬೇಕು. ಮಸಾಲೆ ತುಂಬ ಡ್ರೈ ಆಗ್ತದಲ್ಲ, ಅದಕ್ಕೆ ಒಂದು ಸ್ಪೂನು ನೀರನ್ನು ಸೇರಿಸ್ತಾ ಇದ್ದೇನೆ. ಕಟ್ ಮಾಡಿಟ್ಟ ಮೊಟ್ಟೆ ಪೀಸ್ಗಳನ್ನು ಈ ಮಸಾಲೆಗೆ ಹಾಕುವ.
ಅರ್ಧ ಟೀ ಸ್ಪೂನು ಕೊಕೊನೆಟ್ ಆಯಿಲನ್ನು, ತೆಂಗಿನೆಣ್ಣೆಯನ್ನು ಇದರ ಮೇಲೆ ಹಾಕ್ತಾ ಇದ್ದೇನೆ. ಇವಾಗ ಮೆಲ್ಲನೆ ಟರ್ನ್ ಮಾಡುವ, ತಿರುಗಿಸಿ ಹಾಕುವ. ಎರಡೂ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ತೆಗೆದಿಟ್ಟ ಸ್ವಲ್ಪ ಮಸಾಲೆಯನ್ನು ಇದರ ಮೇಲೆ ಈಗ ಹಾಕುವ. ಈ ಥರ ಹಾಕಬೇಕು ನೋಡಿ, ಎಲ್ಲ ಮೊಟ್ಟೆ ಪೀಸ್ಗಳಿಗೆ ಮಸಾಲೆ ಸರಿಯಾಗಿ ತಾಗಬೇಕು. ಈ ಥರ ಮಿಕ್ಸ್ ಮಾಡಬೇಕು. ಸ್ಪೂನಲ್ಲಿ ಹಾಕಿದರೆ ಈ ಮೊಟ್ಟೆ ಪೀಸ್ಗಳು ಎಲ್ಲ ಕಟ್ಟಾಗಿ ಹೋಗ್ತವೆ. ಅರ್ಧ ಲಿಂಬೆಯ ರಸವನ್ನು ಹಾಕುವ. ಒಂದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ ಸ್ಟವನ್ನು ಆಫ್ ಮಾಡುವ. ಇವಾಗ ನಮ್ಮ curry leaves egg fry ready ಆಯಿತು. ನಾನು ಹೇಳಿದೆ ಕೊನೆಗೆ ಒಂದು ವಿಷಯವನ್ನು ಹೇಳ್ತೇನಂತ, ಅದು ಏನಂದರೆ ಈ ಒಂದು ವಿಡಿಯೋಗೆ ಯಾರೆಲ್ಲ ಕಮೆಂಟ್ ಮಾಡ್ತೀರಾ ನಿಮ್ಮ ಹೆಸರಲ್ಲಿ ಒಂದು ಸಸಿ ಗಿಡವನ್ನು ನಾನು ನೆಡ್ತೇನೆ. ಆದ್ದರಿಂದ ಎಲ್ಲರೂ ಕಮೆಂಟ್ ಮಾಡಿ, ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಅವರು ಕೂಡ ಕಮೆಂಟ್ ಮಾಡಲಿ. ಈ ಒಂದು ರೆಸಿಪಿ ಮಾಡಲಿಕ್ಕೆ ತುಂಬ ಸುಲಭ, ಬೇಗನೆ ಆಗ್ತದೆ. ಮತ್ತು ಎಲ್ಲ ಯಾರಿಗೆಲ್ಲ ಕರಿ ಲೀವ್ಸ್ ಎಲ್ಲ ಇಷ್ಟ ಇಲ್ಲ, ಕರಿ ಲೀವ್ಸ್ ಎಲ್ಲ ಸಿಗುವುದಿಲ್ಲ, ಬೇಸಪ್ಪೆಲ್ಲ ಸಿಗುವುದಿಲ್ಲ ನೋಡಿ, ಅವರು ಅದನ್ನು ಸ್ಕಿಪ್ ಮಾಡ್ಬೋದು. ಈ ಬೇರೆಲ್ಲ ಮಸಾಲೆಗಳನ್ನು ಹಾಕಿ ಈ ಥರ ಒಂದು ಫ್ರೈ ಮಾಡ್ಬೋದು. ತೊಗರಿಬೇಳೆ ಸಾರೆಲ್ಲ ಮಾಡಿದರೆ ಸೈಡ್ ಡಿಶ್ ಆಗಿ ಸ್ಟಾರ್ಟರ್ಸಿಗೆ ಮತ್ತು ಈಗಲೂ ಕೂಡ ಈ ಮೊಟ್ಟೆ ರೆಸಿಪಿಯನ್ನು, ಮೊಟ್ಟೆ ಫ್ರೈಯನ್ನು ಮಾಡಿ ತಿನ್ಬೋದು. ತುಂಬ ರುಚಿ ಆಗ್ತದೆ, ತುಂಬ ಟೇಸ್ಟ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ. ಮತ್ತು ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಒಂದು ಕಮೆಂಟ್ ಮಾಡಿ, ಒಂದು ಗಿಡ ನಿಮ್ಮ ಹೆಸರಲ್ಲಿ ನಾನು ನೆಡ್ತೇನೆ. ಪ್ರಕೃತಿ ನಮಗೆ ಏನು ಕೊಡ್ತದೆ ಅದನ್ನು ನಾವು ಪ್ರಕೃತಿಗೆ ವಾಪಸ್ ಕೊಡಬೇಕು. ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you, bye.